ಈ ಕ್ಯಾಸೆಟ್ ಜಮಾನ ಬತ್ ನೋಡ್ರಿ, ಕ್ಯಾಸೆಟ್ ಕಿಂಗ್ ನಾವು. ಇದೀಗ ಅರವತ್ನಾಲ್ಕು ಅಂತ ಹೇಳಿದರು, ಆರುನೂರ ಮೂರು ಕ್ಯಾಸೆಟ್ ರೀ ನಾನು. ಆರುನೂರ ಮೂರು ಕ್ಯಾಸೆಟ್ಟು ನಿಮ್ಗೆ ಹೇಳ್ತೀನಿ ರೀ, ಎಲ್ಲಿ ನೋಡ್ತೀರಿ ಅಲ್ಲಿ ನಾನು, ಎಲ್ಲಿ ನೋಡ್ತೀರಿ ಅಲ್ಲಿ ನಾನು. ದುರಂತ ಕೇಳ್ರಿ ನೀವು, ನಮ್ಮ ಪ್ರಾಣಿಗೂ ಹತ್ತು ರೂಪಾಯಿ ಅದರಿಂದ ಬಂದಿಲ್ಲ ರೀ ನನಗೆ. ಗ ಎಲ್ಲಿ ದಾವಣಗೆರೆ ಒಳಗೆ ಈಶ್ವರ್ ರೇಡಿಯೋ ಎಲೆಕ್ಟ್ರಾನಿಕ್ಸ್ ಅಂತ ಹೇಳಿ ಒಬ್ಬರು ಪರಮೇಶ್ವರ್, ಒಬ್ಬರು ಪರಮ ಪ್ರಪ್ರಥಮ ಬಾರಿ ಪಬ್ಲಿಕ್ನೊಳಗೆ ಈ ನ್ಯಾಷನಲ್ ಪ್ಯಾನಾಸೋನಿಕ್ ಟೇಪ್ ರೆಕಾರ್ಡರ್ ಇರ್ತಾವಲ್ರಿ, ಅದರಿಂದ ಟೇಪ್ ಮಾಡಿಕೊಂಡು ಅದನ್ನು ಇನ್ನೊಂದು ಕ್ಯಾಸೆಟ್ ಡಬ್ ಮಾಡ್ತಾ ಡಬ್ ಮಾಡ್ತಾ ಕಾಪಿ ಮಾಡ್ತಾ ಮಾಡ್ತಾ ಮಾರ್ತಿದ್ರು ಅವರು. ನಾ ಬಂದ ತಕ್ಷಣ ಅವರು ಪರಮೇಶ್ವರಪ್ಪ ಕೇಳಿದರು, ಹೊಸಕೋಟೆಯವರೇ ನಾನು ನಿಮ್ಮ ಹಾಡ ರಿಕಾರ್ಡ್ ಮಾಡ್ಕೋಬಹುದೇನ್ರಿ ಅಂತ. ನಮಗೇನು ಗೊತ್ತಿರಿ ಅದು, ಮಾಡ್ಕೊಳ್ರಿ ಅಂದ್ಬಿಟ್ನಿ ನಾ. ಅವ್ರು ನಿಮಗೆ ಹೇಳ್ತೇನೆ, ಸಮಗ್ರ ಆ ದಾವಣಗೆರೆಯೊಳಗೆ ಮೂರುವರೆ ನಾಲ್ಕು ತಾಸು ಹಾಡ್ತಿದ್ದೀನಿ ನಾನು, ಮಂದಿ ಹುಚ್ಚರಾಗ್ತಿದ್ದು ನಿಮಗೆ ಹೇಳ್ತೇನೆ. ಅದ್ರಾಗ ಹಾಡೋದ್ರ ಮಧ್ಯೆ ಕೆಲವು ಜೋಕ್ಸ್ಗಳನ್ನ ಹೇಳ್ತಿದ್ದೀನಿ ನಾನು. ಆ ಜೋಕ್ಸ್ಗಳು ಹಿಂಗೆ ಇಂಥ ಜೋಕ್ಸ್ಗಲ್ಲ, ಈಗ ನಮ್ಮ ಪ್ರಾಣೇಶದ ಹೇಳ್ತಾರಲ್ಲ, ಆ ಕ್ಲಾಸ್ ಜೋಕ್ಗಳೆಲ್ಲ ಮನೆ ಜೋಕ್ಗಳು ರೀ. ಆ ಮನೆ ಜೋಕ್ಗಳನ್ನ ಕೇಳಿದ್ರೆ ಮನ್ಯಾಗನ ನಾವು ನಾವೇ ಅದರೊಳಗೆ ಇನ್ವಾಲ್ವ್ ಆಗಿದ್ದೇವನೋ ಅನ್ನುವಂಥ ಒಂದು ಪರಿಜ್ಞಾನ ಬರ್ತೈತೆ ರೀ. ಅಂಥ ಜೋಕ್ಗಳನ್ನ ಹೇಳ್ತಿದ್ದಿ. ನಿಮ್ಗೆ ಹೇಳ್ತೇನೆ ರೀ, ಮಂದಿ ಹುಚ್ಚರಾಗ್ತಿದ್ರು. ಅದು ಎಲ್ಲ ರೆಕಾರ್ಡ್ ಮಾಡ್ಕೊಂಡ್ಬಿಟ್ರು ಅವರು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಂದು ಹದಿನಾಲ್ಕು ಹದಿನೈದು ವಾಲಮ್ಗಳನ್ನು ಮಾಡ್ಕೊಂಡ್ರು ಅವರು. ನನಗೆ ಫಸ್ಟ್ ಹಾಕಿ ತೋರಿಸಿದ್ರಲ್ಲ ನನ್ನ ಹಾಡು, ನನಗೆ ಅಜೀಬಾಗಿಬಿಡ್ತು. ಅಯ್ಯೋ ನನ್ನ ಹಾಡು ಹೆಂಗದು, ಇದ್ರೊಳಗೆ ಈಟ್ರಾಗ ಬರ್ತೈತೆ ಅದು, ಇಟ್ಟು ಪಟ್ಟಿಯೊಳಗೆ ಬರ್ತೈತೆ ಅದು, ಅದು ಹೆಂಗಾರೆ ಬರ್ತಿತ್ತಿರೋದು. ನಿಮ್ಗೆ ಹೇಳ್ತೀನಿ, ಎಷ್ಟು ಮಾಡ್ಕೋತೀರಿ ಮಾಡ್ಕೊಡ್ರಿ ನೀವು ಅನ್ನಿ, ನಿಮಗೆ ಬೇಕಾದಷ್ಟು ಮಾಡ್ಕೊಳ್ರಿ ನೀವು. ಹದಿಮೂರು ಮಗ ಹದಿಮೂರು ವಾಲ ಮಾಡ್ಕೊಂಡ್ಬಿಟ್ಟ ಅವನು. ಅಂದ್ರೆ ಕನಿಷ್ಠ ನಾಲ್ಕು ನಾಲ್ಕು ಗಂಟೆ ನಾಲ್ಕು ನಾಲ್ಕು ಗಂಟೆ ಕಾರ್ಯಕ್ರಮ, ಅದ್ರಾಗ ಎರಡೆರಡು ಗಂಟೆನೇ ಹಿಡ್ಕೊಳ್ರಿ ನೀವು. ಆ ಎರಡೆರಡು ಗಂಟೆ ಕಾರ್ಯಕ್ರಮ ಆವಾಗ ಅರವತ್ತು ನಿಮಿಷದ ಒಂದೊಂದು ವಾಲಮ್ಗಳು, ಹದಿಮೂರು ಹದಿನಾಲ್ಕು ವಾಲಮ್ಗಳು ಹೊರಗೆ ಬಂದು ಅವರೇ ನಿಜವಾಗಲೂ ನನ್ನನ್ನು ಜಾಗತಿಕವಾಗಿ ಇಡೀ ಸಮಗ್ರ ಕರ್ನಾಟಕ ಬಿಟ್ಟು ಹೊರಗಡೆ ಎಲ್ಲ ಜಿಲ್ಲೆಗಳಿಗೆ ಆವಾಗಲೇ ನನ್ನ ಹಾಡುಗಳು, ಮಹಾರಾಷ್ಟ್ರದ ಜನಗಳು, ನನ್ನ ಕಾರ್ಯಕ್ರಮಗಳ ಮಹಾರಾಷ್ಟ್ರ ಕಾರ್ಯಕ್ರಮಗಳು, ಹೈದರಾಬಾದ್ ಕಾರ್ಯಕ್ರಮಗಳು, ಚೆನ್ನೈ ಕಾರ್ಯಕ್ರಮಗಳು ಆವಾಗಲೇ ಬ ಶುರುವಾದದ್ದು. ದುಬೈ ಕಾರ್ಯಕ್ರಮ ಬತ್ತು ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾ ಅಂಜಿ ಸತ್ತಿದ್ನಿ. ದುಬೈಗೆ ಹೆಂಗೆ ಹೋಗ್ಬೇಕು? ನಾವು ಮೊದಲ ಜಾಡರು, ನೇಕಾರರು, ಮಳ್ಳು ಜಾಡ್ರು ಅಂತಾರೆ ನಮಗೆ. ವಿಮಾನದಾಗ್ಯಾರ ಅಲ್ಲಿಂದ ಅಲ್ಲಿಂದ ಬಿಸ್ ಹತ್ರ ನಮ್ಮ ಅಪ್ಪ ನಾವು ಅಲ್ರಿಪ್ಪ, ಅವ ನಾವು ನಾ ಬರೋದಿಲ್ಲ, ಇನ್ನ ನಾವು ಹೋಗಂಗಿಲ್ಲ, ಏನು ಕೇಳಿದ್ರು ಇಲ್ಲೇ ಕೇಳ್ರಿ. ನಾವು ನಿಮ್ಗೆ ಹೇಳ್ತೀನಿ ರೀ, ಆವಾಗಲೇ ಜನಪ್ರಿಯ ಆಗಿರ್ತಕ್ಕಂಥ ಹಾಡುಗಳು ಸಮಗ್ರ ಕರ್ನಾಟಕದಾದ್ಯಂತ ಮನೆ ಮನೆ ಮಾತಾಗಿರ್ತಕ್ಕಂಥ ಹಾಡುಗಳು ನಮ್ಗೆ ಗೊತ್ತಿಲ್ಲ ರೀ. ಎಲ್ಲಿ ಹೋಗ್ತಾರೆ ನಾನೇ, ಎಲ್ಲಿ ಹೋಗ್ತಾರೆ ನಾನೇ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ರೀ, ಆ ಹಾಡ ಕೇಳಿ ನಂಗೆ ತಲೆ ಚಿಟ್ಟು ಹಿಡಿದ್ಬಿಟ್ಟಿತ್ತು. ಒಂದು ಸಲ ಶಿಗ್ಗಾಮಿ ಶಿಗ್ಗಾಮಿ ಹತ್ತಿರ ಕಲಿತ ಹುಡುಗಿ ಹಾಕಿದ್ರು ಹೋಟೆಲ್ನಾಗ, ತಟ್ಟಿ ಹೋಟೆಲ್ ಗೊತ್ತಲ್ಲ ರೀ ನಿಮಗೆ, ರೋಡ್ನಾಗ ಹೋಟೆಲ್ ಕಟ್ಟಿರ್ತಾರೆ. ಅನ್ನೋ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಕ್ಕಳು ಕೂಡ, ನನ್ನ ಮಗ ಅದು ಹುಟ್ಟಿದಿಲ್ಲ ಇನ್ನೂ, ಇದೆಲ್ಲ ಎಂಬತ್ತರ ಈ ಕಡೆ. ಆ ಹೋಟೆಲ್ನಾಗ ಹೋದಿವು ಚಹಾ ಕುಡಿಯಾಕ, ಕಲಿತ ಹುಡುಗಿ ಹಾಕಿದನು. ನಾವು ಹೋದ ಕೂಡಲೇ ಸುಮ್ಮನೆ ಇರಬಾರ್ದ, ಏ ಮಾರಾಯ ಬಂದ್ ಮಾಡುವ ಅದನ್ನ, ನೀವು ಎಷ್ಟರೇ ಕೇಳ್ತೀರಿ ನೀವು ಅನ್ಯ. ಆ ಮಾಲಕ್ ನಿಮ್ಗೆ ಹೇಳ್ತ ನಾನು ಹೊಡೆದ ಬಿಡ್ತಿದ್ದವು, ನಿಮ್ಮ ಮನುಷ್ಯ ಅದೇ ದನ ಅದೇ, ಹಾಡು ಎಂಥದದು ಗೊತ್ತಾಕೈತಿ ನನಗೆ ಹಾಡಿಂದು. ನಾ ಸುಮ್ಮನೆ ಆದ್ ನಮ್ಮ ಹುಡುಗರು ಸುಮ್ಮನೆ ಅಂದ್ರು. ದೊಡ್ಡ ಹೇಳಕ್ಕೆ ಬಂದ ನಾವು, ಸುಮ್ ಕೂತ್ ಕೇಳ, ಪೂರಾ ಕೇಳದನ್ನ ಗೊತ್ತಾಕೈತಿ ನಿನಗೆ ಅಂದ್ಬಿಟ್ಟು. ಅಮ್ಮಗೋ ನಗುನ ನಗು. ಇಷ್ಟು ಇಂಥ ಘಟನೆಗಳು. ಒಂದು ಸಲ ಕೊಪ್ಪಳದಿಂದ ರಾಯರ ದರ್ಶನಕ್ಕೆ ಹೋಗಿ, ನನ್ನ ಮಗ ಅದೇ ಫಸ್ಟ್ ಒಂದು ವರ್ಷ ಇದ್ದ, ರಾಜಗುರು ಹೊಸಕೋಟೆ. ನನ್ನ ಮಗನ ನೀವು ನೋಡಿರಿ, ಭಾಳ ಜನಪ್ರಿಯ ಒಬ್ಬ ರಂಗಭೂಮಿ ಕಲಾವಿದ. ಅವನು ಎತ್ಕೊಂಡು ನಾನು ನನ್ನ ಹೆಂಡತಿ, ಹಾ ನನ್ನ ಮಗನ್ನ ನೀವು ನೋಡಿದಿರಿ. ಇವ ನನ್ನ ಮಗ ಅಲ್ರಿ, ನಮ್ಮ ಅಪ್ಪ ರೀ. ನಮ್ಮಪ್ಪ ಹಂಗೆ ಇದ್ರು, ಹಿಂಗೆ ಇಷ್ಟೇ ಜನಪ್ರಿಯ, ಇಷ್ಟೇ ಒಳ್ಳೆಯ ವ್ಯಕ್ತಿ. ಯಾ ತಂದೆಗಿಂತ ಮಗ ಎತ್ತರ ಅದು ಯಾರಿಗೆ ಬೇಡ್ರಿ, ಎಲ್ಲರಿಗೂ ಪ್ರೀತಿ. ಈ ಎತ್ಕೊಂಡು ಮಗುನ ಎತ್ಕೊಂಡು ಕೊಪ್ಪಳದಿಂದ ನಾವು ಧಾರವಾಡದಾಗಿದ್ದೀವಿ ರೀ, ಒಂದು ಮೂರು ವರ್ಷ ಧಾರವಾಡದಾಗಿದ್ದೀವಿ. ನನ್ನ ಮಗ ಅದು ಹುಟ್ಟಿದ್ದು ಧಾರವಾಡದಾಗ. ಧಾರವಾಡದಾಗ ಧಾರವಾಡದ ಆ ಬಸ್ಸಿನ ಕೇಳಕ್ಕೆ ಅವಾಗ ಕಣ್ಣೀರಿನ ಕತೆ ಹಾಕಿದರು. ಬಸ್ಸಿನ ತುಂಬ ಎಲ್ಲ ದೂರ ಹೋಗೋ ಪ್ರಯಾಣಿಕರಿಗೆ ಆ ಒಂದು ಅರ ನಲವತ್ತೈದು ಐವತ್ತು ನಿಮಿಷದ ಹಾಡುಗಳು ನಾನು ಅದನ್ನು ಹಾಕ್ಕೊಂಡು ಹೋಗ್ತಿದ್ರು. ಅಲ್ಲಿ ಕಣ್ಣೀರಿನ ಕತೆ ಗಾಡಿ ನಿಂತಿತ್ತು ಕೊಪ್ಪಳದ ಬಸ್ ಸ್ಟ್ಯಾಂಡ್ನಾಗ. ಕಣ್ಣೀರಿನ ಕತೆ ಹಾಡಕ್ಕೆ ಫುಲ್ ಎಲ್ಲ ಗಾಡಿ ಫುಲ್ ಪೂರ್ತಿ ಇತ್ತು. ಆ ಹಾಡ ಕೇಳ್ತಾಯಿದ್ರು. ನಾನು ಇದು ಇದು ಗಾಡಿ ಎಲ್ಲಿ ಹೋಗ್ತೈತ್ರಿ ಏನು? ಒಬ್ಬ ಪಕ್ಕ ಫುಟ್ಪಾತ್ ಮೇಲೆ ನಿಂತಿದ್ದಲ್ಲ, ಶ್ ಮಾಡಿದವು.
ಎಲ್ಲೋಕತೆ ಇದಾಗಲಿಂದ್ರೆ ನಾವು ಕಣ್ಣಿ ನನ್ನ ಹೆಂಡ್ತಿ ಬರ್ರಿ ಬರ್ರಿ ಅಂದ್ಲ, ಬರ್ರಿ ಬರ್ರಿ ಅಂದ್ಲ. ಇಂಥ ಘಟನೆಗಳು ನಿಮಗೆ ಹೇಳ್ತೇನೆ ರೀ. ಜನ್ಮದಾದ್ಯಂತ ಜನ್ಮ ಪೂರ್ತಿ ಇಂಥದನ್ನ ನೋಡ್ತಾ ನೋಡ್ತಾ ಬಂದಿರತಕ್ಕಂಥ ವ್ಯಕ್ತಿ. ಇಂಥದ್ರಲ್ಲಿ ಗಳಿಕೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗಲಿಲ್ಲ ರೀ. ದುಡ್ಡು ಗಳಿಸಾಕ ನಿಂತಿದ್ರೆ ನಾ ದೇವರಾಣೆ ಮಾಡಿ ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಈ ವೇದಿಕೆ ಒಳಗೆ ನಿಂದಿರ್ತಿದ್ದಿಲ್ಲ ನಾನು. ಕಲಾವಿದ ಕಲಾವಿದನಾಗೇ ಮುಂದುವರಿಬೇಕು. ಕಲಾವಿದ ವ್ಯಾಪಾರ ಆದ ವ್ಯಾಪಾರಿ ಆದರೆ ಕಲಾವಿದ ಆಗೋದಿಲ್ಲ ರೀ, ಅವ್ನು ವ್ಯಾಪಾರಿ ಆಗಿಬಿಡ್ತಾನೆ. ಹೀಗಾಗಿ ನಾನು ಅದ್ರ ಕಡೆನೇ ಗಮನ, ಅದ್ರ ಕಡೆನೇ ಗಮನ. ಹಿಂಗಾಗಿ ಇದ್ರ ಮಧ್ಯಕ್ಕೆ ಒಂದಿಷ್ಟು ಹಾಡುಗಳ ರಚನೆ, ಅದರಲ್ಲಿ ಲಹರಿ, ಅಶ್ವಿನಿ, ಆನಂತರ ಸ್ವರಸಂಗಮು, ಸುಮಾರು ಕರ್ನಾಟಕದಲ್ಲಿ ಒಂದು ಒಂದು ನೂರಾರು ಸಂಸ್ಥೆಗಳು, ಆ ಹೆಸರಷ್ಟು ಎಲ್ಲ ಹೇಳಕ್ಕಂತೂ ಗೊತ್ತಾಗೋದಿಲ್ಲ. ಆ ಸಂಸ್ಥೆಗಳಿಗೆ ನಾನು ಹಾಡನ್ನು ಕೊಟ್ಟಿರ್ತಕ್ಕಂಥ ಸಂತೋಷ ಮತ್ತು ಹೆಗ್ಗಳಿಕೆ ಎರಡೂ ಇದೆ ರೀ ನನಗೆ. ಎಲ್ಲ ಸಂಸ್ಥೆಗಳು, ಎಲ್ಲ ಸಂಸ್ಥೆ ಕರ್ನಾಟಕದಲ್ಲಿ ಎಷ್ಟು ದೊಡ್ಡ ಹಾಡುಗಳನ್ನ ಕೇಳ್ತೀರಿ, ಎಲ್ಲ ಸಂಸ್ಥೆಗಳಿಗೆ ಒಂದೊಂದಾದ್ರೂ ಕ್ಯಾಸೆಟ್ ಕೊಟ್ಟಿದ್ದೇನೆ ರೀ ನಾನು. ಒಬ್ಬೊಬ್ಬರು ಐವತ್ತು, ಅರವತ್ತು, ಎಪ್ಪತ್ತು ಕ್ಯಾಸೆಟ್ಗಳನ್ನ, ಅದೇ ಲಹರಿಗೆ ಅಂತ ಹತ್ರನೇ ಇಪ್ಪತ್ನಾಲ್ಕು, ಇಪ್ಪತ್ತು ಐದು ಕ್ಯಾಸೆಟ್ಗಳಿವೆ ರೀ. ಹಿಂಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳು ನಾನು ಬರಿತಾ ಬರಿತಾ ಈ ಸಂಸಾರದ ಹಾಡುಗಳನ್ನು, ಅದರಲ್ಲಿ ಮನೆ ಹಾಡುಗಳನ್ನ ಯಾಕೆ ಬರೀತಾ ಇದ್ದೆ ಅಂತಾರೆ, ತಾಯಿ ಸತ್ತ ಮೇಲೆ ಕೇಳಿದ್ರಲ್ಲ, ಸಮಗ್ರ ಕರ್ನಾಟಕದಲ್ಲಿ ನೀವು ನಂಬ್ರಿ ಬೇಕಾದ್ರೆ ಬಿಡ್ರಿ, ನಾ ಎಲ್ಲಿ ಹೋಗಿದ್ದೀನೋ ಅಲ್ಲಿ ಆ ವೇದಿಕೆಯಲ್ಲಿ ಜನ ಹತ್ತಿಲ್ಲ ಅಂತಂದರೆ ನಾ ತಲೆ ಬೋಳಿಸ್ಕೊತ್ನ ಅಂತ ಹೇಳ್ತಿದ್ದೆ ರೀ. ಅಷ್ಟು ನನ್ನ ಹಾಡಿನ ಬಗ್ಗೆ ನನಗೆ ಅಭಿಮಾನ ರೀ, ನನಗೆ ಗ್ಯಾರಂಟಿ, ನಂಬಿಕೆ. ಅತ್ತೇ ಹೇಳ್ತಾರೆ. ಅದರಲ್ಲಿ ಒಂದು ಕಣ್ಣಿನ ಕತೆ ಅಂತ ಹಾಡ್ತಿದ್ದೆ ರೀ ನಾನು. ಮಲ್ಮಗನ ಹಾಡು ಸುಮಾರು ಒಂದು ಮೂವತ್ತೆಂಟು ನಿಮಿಷ ನಲ್ವತ್ತು ನಿಮಿಷದ ಹಾಡದು, ಆರಾಮಾಗಿ ಹಾಡ್ತಿದ್ದೀನಿ ರೀ ನಾನು. ಆ ಹಾಡು ಕೇಳಿದಾಗ ನಿಮಗೆ ಹೇಳ್ತೇನೆ ರೀ, ಜನ ಇಲ್ಲಿ ಜನ ಕೇಳಕ್ಕೆ ಅದಾರ ಇಲ್ಲೋ ಅಷ್ಟು ಪಿನ್ ಡ್ರಾಪ್ ಸೈಲೆನ್ಸ್. ಜನ ಇಟಿಟೆ ಇಲ್ ಇಟಿಟೆ ಅಲ್ರಿ, ಕಣ್ಣು ಎಷ್ಟು ದೂರ ಕಾಣತತ್ತೋ ನನಗೆ, ನನ್ನ ಕಣ್ಣು ಎಷ್ಟು ದೂರ ಕಾಣತತ್ತೋ ಅಷ್ಟು ಜನ ನೋಡಿರ್ತಕ್ಕಂಥ ವ್ಯಕ್ತಿ ನಾನು. ಆ ಇಡೀ ಸಮೂಹ, ಇಡೀ ವೇದಿಕೆ, ಇಡೀ ಜನ ಜನಸಮ ಜನ ಜನ ಜನಸಮೂಹ ಕಣ್ಣೀರು ಹಾಕ್ತಿತ್ತು, ಅಳ್ತಿತ್ತು. ಆವಾಗ ಗೊತ್ತಾಯ್ತು ನನಗೆ, ಓಹೋ, ಈ ಸಂಬಂಧದಲ್ಲಿ ಈ ವ್ಯಕ್ತಿ ಒಂದು ಚಿತ್ರಣ ಕೊಡುವಾಗ, ಒಬ್ಬ ಕಷ್ಟ ನಷ್ಟಗಳನ್ನ ತೋಡ್ಕೊಳ್ಳುವಾಗ ಜನ ಸ್ಪಂದಿಸ್ತಾರೆ ಅನ್ನೋದು ಆವಾಗಲೇ ನಮಗೆ ಗೊತ್ತಾದದ್ದು. ಹೀಗಾಗಿ ನಾನು ಇಂದ್ರ ಚಂದ್ರ ಅನ್ನೋ ಹಾಡನ್ನು ಬಿಟ್ಟು ಬಿಟ್ಟಿನ್ರಿ ನಾ. ಒಟ್ಟ ಯಾವುದನ್ನು ಹೊರಗಿಂದ ಯಾವುದೂ ಬರಂಗಿಲ್ಲ. ಸಂಬಂಧ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಉತ್ಪನ್ನ ಮಾಡತಕ್ಕಂಥ ಒಂದಿಷ್ಟು ಸಮಾಜದ ಓರೆಕೋರೆಗಳ ಮೇಲೆ ಬರೆದಿರ್ತಕ್ಕಂಥ ಹಾಡುಗಳು. ಅದರಲ್ಲಿ ಬೇಕಾದಷ್ಟು ಹಾಡುಗಳು ನೀವು ಬರೀ ಕೇಳಿದ್ದನಷ್ಟ ನೀವು ಹೇಳ್ಬೋದು, ನೀವು ಕೇಳಲಾರ್ದು ಭಾಳ ಇದೆ ರೀ. ಈ ಮೊನ್ನೆ ಕೊರೋನಾ ಬಂತು ನೋಡಿರಿ ಅಲ್ರಿ. ಕೊರೋನಾದಾಗ ನಿಮ್ಗೆ ಹೇಳ್ತೇನೆ ರೀ, ಎಲ್ಲರೂ ಕೊರೋನಾ ಕೊರೋನಾ ಅಂತ ಹೇಳಿ ಹೆದರಿ ಏನೇನೋ ಏನೇನೋ ಮಾಡ್ಕೊಂಡ್ರೆ ನಾ ಬರೀ ಹಾಡ ಬರ್ದೇನೆ ರೀ. ಸುಮಾರು ಒಂದು ಇನ್ನೂರು ಇನ್ನೂರು ಹಾಡುಗಳನ್ನ ಮ್ಯಾಲೆ ಬರ್ದೇನೆ ರೀ. ಅದ್ರಾಗ ಒಂದು ಒಂದು ಈಟಿಟ್ ಝಲಕ್ ಝಲಕ್ ಹೇಳ್ಬಿಡ್ತೇನೆ ನಾ. ಹಾಡಂತೂ ಹಾಡಿ ಹಳೆ ಹಾಡುಗಳನ್ನಂತೂ ಕೇಳಿರಿ, ಅದ್ರೊಳಗೆ ಝಲಕ್ ಒಂದು ಯಾವುದಂತಂದ್ರೆ ಒಂದು ಹಾಡನ್ನು ಬರ್ದೇನೆ ನಾನು. ಮನುಷ್ಯ ಈಗ ರೊಕ್ಕದ ಕಡೆ ಹೆಚ್ಚು ಲಕ್ಷ್ಯ ಕೊಟ್ಟಾನಂತ. ಕಾರಣ ಏನಂತಂದ್ರೆ ನಾವು ಅದಕ್ಕೆ ಬಹಳ ಮಹತ್ವ ಕೊಟ್ಟಿದ್ವಿ, ಕಿಮ್ಮತ್ತು ಕೊಟ್ಟಿದ್ದೀವಿ ರೀ. ಅದಕ್ಕೆ ರೊಕ್ಕ ದುಡ್ಡು ಗಳಿಸೋದೇ ಮುಖ್ಯ ಅಂಥೇಳಿ ಮನುಷ್ಯ ತಿಳ್ಕೊಂಡ್ಬಿಟ್ಟಾನು. ಆ ದುಡ್ಡು ಗಳಿಸೋದು ಅಷ್ಟು ಈಜಿ ಕೆಲಸ ಅಲ್ಲಲ್ರಿ. ಬೆವರಿನಿಂದ ಅಥವಾ ಕಷ್ಟಪಟ್ಟು ದುಡ್ಡು ಬರಂಗಿಲ್ಲ. ಅದಕ್ಕೆ ಗೊತ್ತೈತೆ ನಿಮ್ಗೆ ಏನೇನು ಮಾಡ್ಬೇಕು ಅನ್ನೋದು. ಅದು ಅದು ಎಲ್ಲರಿಗೂ ಅದನ್ನು ಮಾಡಕ್ಕೆ ಬರೋದಿಲ್ಲ ರೀ. ಯಾಕಂದ್ರೆ ಅದು ಒಂದು ಕಲೆ ಐತಿ. ಕೈ ಕಿಶೆ ಕತ್ತರಿಸೋದು ಕಲೆ, ಒಬ್ರನ್ನ ಚೌರ ಮಾಡೋದು ಒಬ್ರ ಕಲೆನ ರೀ, ಒಬ್ರನ್ನ ಕಿಶೆ ಕತ್ತರಿಸೋದು ಕಲೆ, ಒಬ್ರನ್ನ ಮೋಸ ಮಾಡೋದು ಒಂದು ಕಲೆ. ಹಂಗಾದ್ರೇ ಏನಾದರೂ ಶ್ರೀಮಂತಿಗೆ ಶ್ರೀಮಂತ ಇರ್ತಕ್ಕಂಥ ವ್ಯಕ್ತಿಯನ್ನು ಇಲ್ಲಿ ಕುಂಡಿಸ್ಕೋತಾರೆ ರೀ. ನೋಡ್ರಿ ನೀವು ಬಡವರು, ಹೇ ಸರಿ ಅಣ್ಣಾರು ಬಂದ್ರೆ ಸರಿ ಅಣ್ಣ ಸರಿ, ಆ ಅಣ್ಣ ಅವನಕ್ಕಿಂತ ಅವನೇನು ದೊಡ್ಡವ ಇರೋದಿಲ್ಲ, ಅವನಕ್ಕಿಂತ ಅವನು ಅವನ ಚಪ್ಪಲ್ ಕೆಳಗಿರ್ತಾನವ. ಅಂಥ ವ್ಯಕ್ತಿ ಅಣ್ಣಾರು ಬಂದ್ರೆ ಅಂತ ಹೇಳಿ ದೂರ ಸರಿಸ್ತಾರೆ ಅವನು. ಆವಾಗ ಆ ವ್ಯಕ್ತಿ ದುಡ್ಡು ಗಳಿಸ್ಬೇಕಾದ್ರೆ ಹೆಂಗೆ ಗಳಿಸಿದ ಅನ್ನೋದನ್ನು ನಾ ಹೇಳಂಗಿಲ್ರಿ, ನಿಮಗೆ ಗೊತ್ತಾಕೈತಿ. ಇದು ಯಾವಾಗ ಬರ್ದ್ನಂತಂದ್ರೆ ಹಾಡ ಆರಂಭ ಮಾಡ್ತೇನೆ ನಾನು. ದೇವಸ್ಥಾನಕ್ಕೆ ಗಳಿಕೆ ಮಾಡೋಕ್ಕಿಂತ ಮುಂಚೆ, ಕೆಲಸ ಮಾಡೋದಕ್ಕಿಂತ ಮುಂಚೆ ದೇವ್ರಿಗೆ ಹೋಗ್ಕಾರ, ಅಪ್ಪ ನಮ್ಮಪ್ಪ ಒಂದು ಕೋಟಿ ರೂಪಾಯಿ ಕೊಟ್ಟು ನಿನಗೊಂದು ತೆಂಗಿನಕಾಯಿ ಹೊಡೆಸ್ತಾರ. ಅವ ಒಂದು ಕೋಟಿ ಕೊಡಬೇಕು, ಇವ ಒಂದು ತೆಂಗಿನಕಾಯಿ ಹೊಡೆಸ್ಬೇಕು. ಅಂಥವ ದೇವಸ್ಥಾನದಾಗ ದೇವ್ರಿಗೆ ಬೇಡ್ಕೊಂಡು ಅವ ಪ್ರಾಪ್ತಿ ಆದ ನಂತರ, ಅವ ವರ ಕೊಟ್ಟ ನಂತರ ಇವ ಅದನ್ನು ಹರಕೆ ತೀರಿಸ್ಕೋಬೇಕಲ್ಲ. ಹರಕೆ ತೀರಿಸಲಿಕ್ಕೆ ಹೊಂಟಿರ್ತಕ್ಕಂಥ ವ್ಯಕ್ತಿ ಅವ ತನ್ನ ಅನುಭವ ಹೆಂಗೆ ದುಡ್ಡು ಮಾಡಿ ಅನ್ನೋದನ್ನು ಹೇಳ್ತಾನೆ. ದೇವರಿಗೆ ಮಾಡಿಸಿ ಬಂಗಾರ ಕಿರೀಟ ಹೊಂಟು ಹೋಗಿ ಬರ್ತೇವ್ರಿ ಕೊಟ್ಟ, ಹಾಕಿಸ್ತೇವ್ರಿ ಬಂದೂರಿಗೆ ಊಟ, ಈಟಾರ ದೊರಿಲೆಂತ ಪುಣ್ಯದ ಗಂಟ, ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟವ್ರಿ. ಮೊದಲಿದ್ದೇವು ಬಾಡಿಗೆ ಮನಿಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರಲಿಲ್ರಿ ನಮಗ. ಕೊಟ್ಟಿ ಕಾಗದ ಪತ್ರ ಮಾಡಿಸಿ, ಬೆರಕಿ ವಕೀಲನೊಬ್ಬನು ನೇಮಿಸಿ, ಬಾಡಿಗೆ ಕೊಟ್ಟವನ ಕಾಡಿಸಿ ಪೀಡಿಸಿ, ಮಾಲಕರಾದೆವ ಮನಿಲ ಪಟಾಸಿ, ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟವ್ರಿ. ಐವತ್ತು ವರ್ಷದ ಸಾರ ಹೊಲದಾಗ ಜೀತ ಇದ್ದ ನಮ್ಮಜ್ಜ ಬಡತಾನ ದಿನದಾಗ, ಉಳುವಂಗ ಭೂಮಿ ಹಕ್ಕ ಸರ್ಕಾರಂದು ಘೋಷಿಸಿದ್ದಕ್ಕ, ಅಜ್ಜನ ಸಿಕ್ಕರ್ ನಾವಿರುದಕ್ಕ ಹಕ್ಕದಾರ ದೇವ ಇಡೀ ಹೊಲಕ್ಕ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಹತ್ತು ಲಕ್ಷ ವರದಕ್ಷಿಣೆ ಕೊಟ್ಟ ಬಂದಿಹಿರಿ ಸೊಸಿನ ಕೊಂದೇವಪ್ಪ ತಾ ಅಂತ ಇನ್ನಷ್ಟ. ಬೀಗ್ರ ಹಾಕಿದ್ರಿ ಡೌರಿ ಕೇಸ, ಮೂರು ವರ್ಷ ಆತ ಇರಲಿಲ್ಲ ಸೊಗಸ. ಮೊನ್ನೆ ಕೇಸ ಆತ ಕುಲಾಸ, ಜಜ್ಮೆಂಟ್ ಆತ ಸುಸೈಡ್ ಅಂತ ಪಾಸ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ ಧಮಕಿ ಬಿಗದ ಸಾವ್ಕಾರ ದೇವ ಮೂರು ಬಿಟ್ಟಾಕಿ. ಪಾರ್ಟಿ ಪಕ್ಷ ಕರೆದು ನಮ್ಮನ್ನ ಮಾಡ್ಕೊಂಡ್ರಪ್ಪ ಮೆಂಬರನ್ನ, ಕಿಸ್ಯಾಕ ಸಿಗಾಕ್ ಹತ್ರಿಯಾಗ ಮಾನಪಾನ, ಕಿಸ್ಯಾಗ ಕುಂತವು ಕಾಯ್ದೆ ಕಾನೂನ.
ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ಕೈಗೂಡಿ ಬಿಟ್ಟಾವ್ರಿ.
ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟವ್ರು. ದರಿದ್ರ ಬೋಳೆ ಮಕ್ಕಳಂತ ಬೈದವರು ಇತ್ತಿತ್ತಲಾಗಿ ದೇವರನ್ನ ಕಂಡಂಗ ನಮ್ಮನ್ನು ಕಾಣ್ತಾರು. ದರಿದ್ರ ಸೂಳೆ ಮಕ್ಕಳಂತ ಬೈದವರು ಇತ್ತಿತ್ತಲಾಗಿ ದೇವರನ್ನ ಕಂಡಂಗ ನಮ್ಮನ್ನು ಕಾಣ್ತಾರು. ಮಾಡಿಸಿಲ್ರಿ ನಾವೇನ ಮಾಟ, ಮಂದಿ ಇಲ್ರಿ ಮಳ್ಳಾಡ ಮುಟ್ಟ, ಇದ್ರಾಗಿಲ್ರಿ ಯಾವ ಒಳಗುಟ್ಟ, ನಮ್ಮಣ್ಣಾಗ ಸಿಕ್ಕತಿ ಎಮ್ ಎಲ್ ಎ ಟಿಕೆಟ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ.
ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ
ಶ್ರೀಮದ್ ರಮಣ ಗೋವಿಂದ ಗೋ ಹೇಳ್ಕೊಳ್ಳದೆಲ್ಲವಾ ನಾಲ್ಕು ನಮ ಪಾರ್ವತಿ ಪದೇ ಬೋಲಾ ಪುಂಡಲಿ.
ಗೋವಿಂದ.
ಎಲ್ಲ ಕ್ಷೇತ್ರ.